ಪ್ರಜಾ ಜಗತ್ತು ವಾರ್ತೆಗಳು ಡಾಕ್ಟರ್ ರಾಜೇಂದ್ರ ಅವರ ಒಂದು ಸ್ಮರಣಾರ್ಥದಲ್ಲಿ, ಅವರ ನೆನಪಿನ ಅಂಗಳದಲ್ಲಿ ಮತ್ತೆ ಪ್ರಜಾ ಜಗತ್ತು ವಾರ್ತೆಗಳು ಯೂಟ್ಯೂಬ್ ಚಾನಲ್ ಮುಖಾಂತರ ತೆರೆಗೆ ತರುತ್ತಿದ್ದೇವೆ. ಪ್ರಜಾ ಜಗತ್ತು ವಾರ್ತೆಗಳ ಧಾರವಾಡದ ಮಾಳಮಡ್ಡಿಯಲ್ಲಿರುವ ವೀರವನಿತೆ ಕಿತ್ತೂರು ರಾಣಿ ಚೆನ್ನಮ್ಮ ಸಾಂಸ್ಕೃತಿಕ ಪ್ರತಿಷ್ಠಾನ, ಸಾಯಿ ಸಲಹಾ ಕೇಂದ್ರ ಹಾಗೂ ಭ್ರಷ್ಟಾಚಾರ ನಿರ್ಮೂಲನೆ ಹಾಗೂ ಮಾನವ ಹಕ್ಕುಗಳ ವಿಂಗಿನ ಈ ಮೂರು ಸಂಸ್ಥೆಗಳಿಂದ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ದಿನಾಚರಣೆಯ ಆಚರಣೆಗೆ ಲಖಮಾಪುರದ ನರೇಂದ್ರ ಹತ ಹತ್ತಿರವಿರುವ ಲಖಮಾಪುರದ ಶ್ರೀಮತಿ ಬಾಳವ್ವ ತೋಟಣ್ಣವರ್ ಇವರಿಗೆ ಮುಖ್ಯ ಅತಿಥಿಗಳನ್ನಾಗಿ ಆಗಮಿಸಿ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ಅತಿಥಿಗಳಿಗೆ ಹೂ ಕೊಡುವ ಮೂಲಕ ಸ್ವಾಗತ ಕೋರಲಾಯಿತು. ಮೂರು ಸಂಸ್ಥೆಗಳ ಪರವಾಗಿ ಎಲ್ಲ ಕಾರ್ಯಕರ್ತರಿಗೆ, ಪದಾಧಿಕಾರಿಗಳಿಗೆ ಹೂಗುಚ್ಛ ಕೊಡುವ ಮೂಲಕ ಸ್ವಾಗತವನ್ನು ಮೊದ ಮೊಟ್ಟ ಮೊದಲಿಗೆ ಕೋರಲಾಯಿತು. ಮುಖ್ಯ ಅತಿಥಿಗಳಿಂದ ಉದ್ಘಾಟನೆಯನ್ನು ಒಂದು ಹಸಿರು ಗಿಡಕ್ಕೆ ನೀರು ಉಣಿಸುವುದರ ಮೂಲಕ ಉದ್ಘಾಟನೆ ಕಾರ್ಯಕ್ರಮವನ್ನು ಜರುಗು ಜರುಗಿಸಲಾಯಿತು. ಇಲ್ಲಿ ವಿಜಯಲಕ್ಷ್ಮಿ ಧಾರವಾಡ್ಕರ್, ವಿದ್ಯಾ ಬೆಲ್ಲದ, ರೇಖಾ ಅಂಗಡಿ ಹಾಗೂ ಬಸವರಾಜ್ ಬೆಳಗಲಿಯವರು ತಮ್ಮ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ಲಖಮಾಪುರದ ಕಾರ್ಯಕರ್ತೆಯಾದ ಆಶಾ ಕಾರ್ಯಕರ್ತೆಯಾದ ಬಾಳವ್ವ ತೋಟಣ್ಣವರವರು ತಮ್ಮ ಅನುಭವಗಳನ್ನು, ಅನಿಸಿಕೆಗಳನ್ನು ಇಲ್ಲಿ ನಮ್ಮ ಸಂಘಟನೆಯೊಂದಿಗೆ ಹಂಚಿಕೊಂಡಿದ್ದಾರೆ.
ಅಂದ್ರೆ ಜಾಸ್ತಿ ಮಾತಾಡಕ್ ಬರೋದಿಲ್ಲ, ನಾ ಎಷ್ಟೋ ನನ್ನ ಅನುಭವದ ಪ್ರಕಾರ ಹೇಳ್ತೇನೆ. ನಾನು ಕೆಲಸ ಮಾಡ್ಬೇಕಂದ್ರೆ ಒಂದು ಮುಂದೆ ಬರ್ಬೇಕಂದ್ರೆ ಫಸ್ಟ್ ನಾನು ಆಕಿನ ಮೇನ್ ಕಾರಣ ಐತಿ. ಹನ್ನೆರಡು ವರ್ಷ ಆತು ನಾ ಕೆಲಸ ಮಾಡಕತ್ತೀನಿ.
ಮಹಿಳೆಯರು ಸದೃಢವಾಗಿರಬೇಕು, ಮಹಿಳೆಯರು ಪ್ರಬಲವಾಗಿರಬೇಕು, ಮಹಿಳೆಯರು ಸಮರ್ಥರು ಎನ್ನುವ ಬಗ್ಗೆ ವಿವರಣೆಯನ್ನು ನೀಡದ ನೀಡಿದರು.
ಆಶಾ ವರ್ಕರ್ ಆಗಿ ಎಂಟು ವರ್ಷ ಆತು ಕೆಲಸ ಮಾಡಕತ್ತೀನಿ. ನಾ ಮೊದಲ ಈಗ ನಬಾರ್ಡ್ ಒಳಗೆ ಒಂದು ಕಿಟ್ ಕೊಡ್ತೇನೆ ಈ ಸಂಘ ಮಾಡೋದು, ಹೆಣ ಸೇರ್ಸೋದು, ಹಿಂಗೆ ಒಂದು ಫಂಕ್ಷನ್ ಮಾಡೋದು, ಈ ಥರ ಮಾಡ್ಕೊಂತ ಮಾಡ್ಕೊಂತ ಬಂದಾಗ ಊರಾನ್ ಜನ ಏನಂದ್ರು, ಈಗ ಸ್ವಲ್ಪ ಶಾಣೆಕಿದಾಳ ಅಂತೇಳಿ ಒಂದು ಆಶಾ ಕಾರ್ಯ ಅಂತ ಬಿಟ್ಬಿಟ್ಟಿದ್ರು. ಅವಾಗಿಂದ ನಾನು ಹೋರಾಟ ಮಾಡ್ಕೋತ ಬಂದೇನೆ. ಹೆಂಗಂದ್ರೆ ನಮ್ಮೂರಾಗ ನನಗೊಂದು ಬರ್ಬೇಕಂತ ಬೇರೆ ಒಂದು ಹಳ್ಳಿ ಹುಡುಗಿ ನಮ್ಗೆ ಬೇಡ, ನಮ್ಮೂರಾಗ ಒಂದು ನನ್ನಷ್ಟೇ ಕಲ್ತಾರ ಬೇರೆ ಯಾವ್ದಾರು ಹುಡುಗಿ ಕಲ್ತಿರ್ತಿಲ್ಲ, ಆಕಿನೇ ಕರ್ಕೊರಿ, ಬೇಕಾದ್ರೆ ನನ್ನಾರ ಕರ್ಕೊರಿ, ನಾನು ಮಾತ್ರ ಈ ಕೆಲಸ ಬಿಡಲ್ಲ, ಕೆಲಸ ಬೇಕಾ ನಮಗೆ ಅಂತ ಅನ್ನೋದು. ನಮ್ಮ ಹಳ್ಳಿಯೊಳಗೆ ಒಂದು ಯಾವುದೋ ಒಂದು ಮಹಿಳೆ ಆಯ್ಕೆ ಮಾಡ್ಬೇಕು ನೀವು ಅಂತೇಳಿ ಆಯ್ಕೆ ಮಾಡಿದ್ರೆ ಆ ಊರಾನ್ ಜನ ಏನಂದ್ರೆ ಇಷ್ಟೆಲ್ಲ ಮಾಡಿ ಅನ್ಬೇಕು ನಿನ್ಗೆ ಆಯ್ಕೆ ಆಗ್ಬೇಕಂತ ಪಂಚಾಯತಿ ಒಳಗೆ ಒಂದು ಲೆಟರ್ ಬರೆದು ನಮ್ದು ಆಯ್ಕೆ ಆಯ್ತು. ನಾನು ಟ್ರೈನಿಂಗ್ ಎಲ್ಲ ತೊಗೊಂಡು ಈಗ ಒಂದು ಆರು ವರ್ಷ ಆಯ್ತು, ಎಂಟು ವರ್ಷ ಆತು ನಾ ಆಶಾ ಕಾರ್ಯಕರ್ತೆ. ಎಂಟು ವರ್ಷದೊಳಗೆ ಒಳಗೆ ಹೆಂಗಪ್ಪ ಜೀವನ ನಡ್ಸೋದು ಭಾಳ ಕಷ್ಟ ಅನ್ಸಿತ್ತು ನನಗೆ ಅವಾಗ. ನಾಲ್ಕು ಸಾವಿರ ರೂಪಾಯಿ ಮೂರು ಹುಡುಗರು ನನಗೆ, ಇಬ್ಬರು ಗಂಡು ಹುಡುಗರು, ಒಂದು ಹೆಣ್ಣು ಹುಡುಗಿ. ನಮ್ಮ ಮಾವ ಒಬ್ಬಿದ್ದ, ನಮ್ಮ ನಮ್ಮ ಅತ್ತಿ ಇದ್ಲು. ಅಷ್ಟು ಕರ್ಕೊಂಡು ಹೋಗ್ಬೇಕು. ನಮ್ಮ ಮನೆಯವ್ರಂತೂ ಭಾಳ ಕುಡಿತಿದ್ರು. ಅವ್ರನ್ನ ಹೆಂಗೆ ಸಾಕ್ಬೇಕು ಅನ್ನೋದು ಭಾಳ ಇದು ಪ್ರಶ್ನಾರ್ಥಕ ಚಿಹ್ನೆ ಅದು ನಂಗೆ. ಆದರೂ ಯಾವುದೋ ಒಂದು ರೂಪಾಯಿ ಕೊಟ್ಟು ಕೆಲಸ ಬರ್ತಿದ್ದಿಲ್ಲ, ಅವ್ರನ್ನ ಬಿಡ್ತಿರ್ಲಿಲ್ಲ ನಾನು. ಬ್ಯಾಂಕ್ ಒಳಗೆ ಹಿಂಗೆ ವರ್ಕ್ ಮಾಡ್ಕೋತ ವರ್ಕ್ ಮಾಡ್ಕೋತ ಜನ್ಧನ್ ಖಾತೆ ಅಂತೇಳಿ ಬಂತು ನೋಡ್ರಿ, ಅದು ಮೋದಿ ಸರ್ಕಾರ ಬಂದು ಜೀರೋ ಪರ್ಸೆಂಟ್ ಅಂತೇಳಿ. ಅವಾಗ ನಾ ಐವತ್ತು ರೂಪಾಯಿ ಅಂತೇಳಿ ಕಲೆಕ್ಟ್ ಮಾಡಿ ಕಾಸು ಊರಾಗ ಹನ್ನೊಂದುವರೆ ರೂಪಾಯಿ ಅಂದ್ರೆ ಹದಿನಾರು ಲಕ್ಷ ಇದ್ದಂಗೆ ಅದು. ಅಷ್ಟು ಪೇಮೆಂಟ್ ಒಳಗೆ ನಾನು ಎರಡು ಒಂದು ಟಗರು ಮರಿ ತೊಗೊಂಡೆ. ಒಂದು ಅದ್ರೊಳಗೆ ಸಣ್ಣ ನಮ್ಮದು ಸ್ವಲ್ಪ ಹೊಲದ ಜಾಗ ಇತ್ತು, ಒಂದು ಟಗರು ಮರಿ ತೊಗೊಂಡೆ. ಆದರೂ ಕೂಡ ಇರ್ಲಿ ಬಿಡು, ಜೀವನಕ್ಕೆ ಏನಾರ ಒಂದಕ್ಕೆ ನಮ್ಮ ಅಮ್ಮಾರು ಖಾಲಿ ಇದ್ದಾಗ ಹೊಲಕ್ಕೆ ಹೋದಾಗ ಸ್ವಲ್ಪ ಹುಲ್ಲು ತಂದು ಹಾಕೋದು ಅದನ್ನೆಲ್ಲ ಮಾಡ್ಕೋತ ಹೋದ್ರೆ ಆ ಟಗರು ಮರಿನ ಹೊಳ್ಳಿ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಮಾರಿದ್ದೆ ಕಿತ್ತೂರೊಳಗೆ. ಆ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಮಾರಿದ್ಮೇಲೆ ಒಂದು ಆಕಳ ತೊಗೊಂಬಂದು ಹದಿನಾರು ಸಾವಿರ ರೂಪಾಯಿ ಕೊಟ್ಟು. ಈಗ ನಮ್ಮ ಮನೆಗೆ ಎಂಟು ಆಕಳದಾವ. ಅದು ಒಂದು ಏನು ನನಗೆ ಹೊಲಿಗೆ ಎಲ್ಲಿ ಹೋದ್ರು ಬರೀ ಸಂಶಯ ಮಾಡೋದು, ಹೊಡೀದು, ಮಕ್ಕಳು ಹೊರಗೆ ಹೋಗೋದು. ರಾತ್ರಿ ಒಂದು ಗಂಟೆಗೆ ಹೋದ್ರು ಎಲ್ಲಿ ಹೋದ್ರು ಬರೀ ಹೊರಗೆ ನಡ್ಕೋತ ಹೋಗೋದು. ಮೂರುವರೆಗಿತ್ತು ಒಂದು ಸಲ ನಡ್ಕೋತ ಹೋದಾಗ ನಾವು ಯಾರೋ ಒಂದು ನಿಂತ ವ್ಯಕ್ತಿ ಅಣ್ಣಾರಂತಾರು ಬಂದೆ ಬೈಕ್ ಮೇಲೆ ಬಿಟ್ಟರು. ಹೊಳ್ಳಿ ನೋಡ್ಕೊಡ್ದು ಯಾರು ಇದ್ರಕ್ಕಿಲ್ಲ. ಸರ್ವತ್ರ ನಾವು ಒಂದು ಗಂಟೆಗೆ ನಮ್ಮ ಊರಿಂದ ಹನ್ನೆರಡು ಕಿಲೋಮೀಟ್ರ್ ಐತೆ ನಮ್ಮ ಊರು ಲಕ್ಮಾಪುರ, ಅಲ್ಲೇ ತವ್ರ ಮನಿನೂ ಮಮತದೆ. ಹನ್ನೆರಡು ಕಿಲೋಮೀಟ್ರ್ ನಡ್ಕೋತ ಹುಡುಗಿ, ನಾನು ಒಟ್ಟ ಹುಡುಗಿಗೆ ಇಬ್ರು ಎರಡು ಹುಡುಗ ಮನೆಯೊಳಗೆ ಭಾಳ ಕೆಟ್ಟ ಕುಡುದ ಅಂದ್ರೆ ಒಂದೊಂದು ಒಂಥರ ವಿಚಿತ್ರ ವಿಚಿತ್ರ ಮಾಡಕ್ಕೆ ಚಾಲು ಮಾಡ್ಬಿಡ್ತ. ಒಂದ್ಸಲ ಬಾವಿ ರೀ, ಬಾವಿ ಒಳಗೆ ಹಳ್ಳಿ ಒಳಗೆ ಬಾವಿ ಇರ್ತಾವ ನೋಡ್ರಿ, ಆ ಬಾವಿ ಒಳಗೆ ದೂಡ್ ಬಿಡ್ತಿದ್ದವ. ದೂಡ್ದೊಳಗೆ ಅಲ್ಲಿ ಒಂದು ಹಾವದ, ಹಾವು ನಾವು ಹೋಗಿ ಬೀಳ್ಬೇಕನ್ನೋದಕ್ಕೆ ಅದು ಎದ್ದು ನಿಂತ್ಬಿಡೋದು. ಆಗ ಅದು ಮಳೆಯೊಳಗೆ ಹಾವು ಬಂದ್ಮೇಲೆ ಹಾವಿಗೆ ಅಂಜಿದ ಮೇಲೆ ನನ್ನ ಗಂಡ ಕಾಲು ಇಬ್ಬರಿಗೆ ಕಾಲಿಗೆ ಒಂದು ನನ್ಗೊಂದು ಕಾಲಿಗೆ ಅವನೊಂದು ಕಾಲಿಗೆ ಹಗ್ಗ ಕಟ್ಟಿದ್ದ, ಇಬ್ರು ಬಿದ್ದು ಬಿಡೋಣ ಅಂತೇಳಿ. ನಾ ಅವ್ನು ನಿಷೇಧಾಗಿದ್ದ ಅಂದ್ರೆ ಸಾಯ್ಬೇಡ ಅಂತ ಕಾಲು ಬಿದ್ದು ಹಿಂದೊಳಗೆ ಕರ್ಕೊಂಬಂದೆ. ಆದ್ರೆ ಹಾವಿನಿಂದ ನಾವಿಬ್ರು ಪಾರಾಗಿದ್ದೀನ ಅಂತೇಳಿ ರಾತ್ರಿ ಒಳಗೆ ಬಂದು ಜನ ಎಲ್ಲ ಮಲ್ಕೊಂಡಿದ್ರು. ಆಗಿನ ಟೈಮ್ನಾಗ ನೋಡಿದ್ರು ನಾ ಸತ್ತೋಗಿ ಬಾವಿ ಸುಮ್ಮನೆ ಕುಡಿದು ಊರು ಬಿಟ್ಟು ಹೋಗುದು ಏನು ಮಾಡಿದ್ರು ಅವೇನು ಕಂಟ್ರೋಲ್ ಆಗಲಿಲ್ಲ. ನಾ ಲಾಸ್ಟ್ ಒಂದು ನಿರ್ಧಾರ ಮಾಡಿಬಿಟ್ಟೆ, ಇವನಿಂದ ನನಗೇನು ಹತ್ತು ಪೈಸೆ ಲಾಭ ಇಲ್ಲ ಅಂದ್ರೆ ನನ್ನ ಮಕ್ಕಳಿಗೆ ಒಂದು ವಿದ್ಯೆ ಕೊಡಬೇಕು, ನಾ ಸಾಕಬೇಕು ಅಂತ. ನಮ್ಮ ಅಜ್ಜ ಸತ್ತ ನಮ್ಮ ಅಂದ ಹಡ ತಂದಿನ ಅಂದ್ರೆ ಇದು ಬೆನ್ನೂರಿ ಉಸ್ತತ್ ನೋಡ್ರಿ ಸಾಯೋ ಟೈಮ್ನಾಗ. ಆ ಬೆನ್ನೂರಿ ಉಚ್ಚಿದ್ರ ಅಂತ ವ್ಯಕ್ತಿನೂ ಬಿಟ್ಟು ದೇಸಾವ್ರಿ ಪಂಢರಪುರಕ್ಕೆ ಹೋಗ್ಬಿಟ್ಟವ.
ಯಾವಾಗ ಬಂದು
ತಂದೆ ತಾಯಿ ಫೋನ್ ಮಾಡಿದ್ರು, ನೀ ಅದಿಲ್ ನೀ ಮನ್ ಕೊಟ್ಬಿಡ ಅಂತಂದ್ರೆ ಅವ್ರಪ್ಪನವರು ಮನ್ ಕೊಡಕ್ ಬರ್ಲಿಲ್ಲ ಅಂದ್ರೆ ಗಂಡ್ ಮಕ್ಳು ಹಡದ್ರಿ ಏನ್ ಜೀವನದೊಳಗೆ ವ್ಯರ್ಥಪ್ಪ ಅಂತ ಅನ್ಸ. ನಾವು ಐದು ಜನ ಹೆಣ್ಮಕ್ಳು, ಐದು ಜನ ನಮ್ಮ ಅಪ್ಪರಿಗೆ, ನಾವು ಐದು ಜನ ಹೆಣ್ಮಕ್ಳಿದ್ರೆ ಅವ್ರು ನಮ್ಮ ಅಪ್ಪಾರ್ದು ಹೊಲ ಆಸ್ತಿ ಚಲೋ ಅದಾರ ಅವ್ರು. ಆದ್ರೆ ನಾ ತವ್ರ ಮನೆಗೆ ಹೋಗಿ ಇರಬಾರ್ದು, ನಾನು ಲಕ್ಮಾಪುರದೊಳಗೆ ನಾ ಬೆಳಿಬೇಕನ್ನೋದು ಒಂದು ಖುಷಿ ನನಗೆ. ಲಕ್ಮಾಪುರ ಬಂದು ಅಷ್ಟು ಒಳ್ಳೆ ರೀತಿ ಒಳಗೆ ನೋಡಿರ್ ಬಿಡ್ರಿ ನನಗೆ. ಈಗ ಎಲ್ಲಾರು ಏನು ಗೊತ್ತ, ಈಗ ಒಂದು ಸ್ವಲ್ಪ ಎರಡು ಮನೆ ಇಟ್ಟಿವಿ, ಈಗ ಹೊಲ ಬಿಡಿಸ್ಕೊಂಡೀನಿ, ಸ್ವಲ್ಪ ಈ ಮಕ್ಕಳು ದೊಡ್ಡ ಹೋಗ್ಯಾವ. ನಿನ್ನೆ ಈಗ ನಾಲ್ಕು ದಿನದಿಂದ ಚೈತ್ರ ಮೇಡಮ್ ಹಿಂಗೊಂದು ಪರಿಚಯ ಯಾ ಹಳ್ಳಿ ಒಳಗೆ ದನಕರುಗಳಿಗೆ ಒಂದು ಹೊಟ್ಟಿನ ಬನಿ ಹೊಟ್ಬೇಕಾದ್ರೆ ಎಷ್ಟು ಕಷ್ಟ ಯಾ ಅದು ಹಳ್ಳಿ ಒಳಗೆ ಎಲ್ಲರೂ ಈ ಬೆಳಕಾಗೋದ್ರಾಗ ಭಾಳ ಓಣಿ ಇರ್ತಾವೆ, ಬೆಳಕಾಗೋದು. ಆಮೇಲೆ ಆಶಾ ಕಾರ್ಯಕರ್ತಾಗಿ ನಾಲ್ಕು ಮಂದಿ ಕ್ಯಾನ್ಸರ್, ಸ್ತನ ಕ್ಯಾನ್ಸರ್ ಅಂತ ಆಗ್ತೈತೆ ನೋಡಿ ಹೆಣ್ಮಕ್ಳಿಗೆ. ಅದ್ರೊಳಗೆ ಭಾಳ ಗಂಡಾಂತರ ಇದ್ದು first cancer first stage stage ಒಳಗೆ ನಾವು ಡಿಕ್ಲೇರ್ ಮಾಡ್ಕೊಂಡು ನಾನು ಕೌನ್ಸ್ಲಿಂಗ್ ಮಾಡಿ ಸೊ ಅಲ್ಲಿ ಆಶಾಕರ ಬೆಸ್ಟ್ ಅವಾರ್ಡ್ ಅಂತ ಹೇಳಿ ಎ ಪಿ ಕುಟುಂಬ ದವಾಖಾನೆ ತೊಗೊಂಡಾರ. ಈಗ ಸಿಗೋದು ನಂಗೆ ಎರಡನೇ ಅವಾರ್ಡ್. ಈಗ ನಂಗೆ ಅನಾನುಕೂಲ ಅಂದ್ರೆ ಏನೂ ಇಲ್ಲ, ಎಲ್ಲ ಅನುಕೂಲ ಐತೆ ದೇವ್ರ ದಯೆಯಿಂದ. ಆ ಗಂಡ ಇಲ್ಲ ಅನ್ನೋದು ಅಷ್ಟೇ ಅನಾನುಕೂಲ, ಅವನಿಂದ ನಮಗೆ ಏನು ಲಾಭ. ನನ್ನ ಮಕ್ಕಳು ವಯಸ್ಸಿಗೆ ಬಂದವು. ಈಗ ಏನಿಲ್ಲ, ಒಂದು ಬೆಳ್ಳುಳ್ಳಿ ಮಷಿನ್ ತೊಗೊಂಡು ನಾವು ಏಳು ಲಕ್ಷ ರೂಪಾಯಿ ಕೊಟ್ಟು ಒಂದು ಫೆಡ್ರೇಷನ್ ಮಾಡ್ಕೊಂಡಿ ನಾವು. ಮಹಿಳಾ ಇಲಾಖೆ ನೂರು ಜನ, ಒಂದು ನೂರು ಜನ ಕೂಡ ಹತ್ತು ಸಂಘ ಮಾಡ್ಕೊಂಡಿ ನಾವು. ಹತ್ತು ಒಂದೂವರೆ ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅದು. ಬೆಳ್ಳುಳ್ಳಿ ಒಂದು ಮಷೀನು, ರೊಟ್ಟಿ ಮಷೀನ್ ಅಂತ ಎರಡು ತೊಗೊಂಡಿವಿ. ಅದು ಮಹಿಳೆಯರ ಬೆಂಬಲ ಭಾಳ ಐತ್ರಿ ನಮಗೂ ಮೇಡಮರ ಆಶೀರ್ವಾದದಿಂದ. ಅಲ್ಲಿ ಎಲ್ಲ ಕಡೆ ಮಹಿಳೆಯರು ಬಂದು ಕೆಲಸ ನಮ್ಮ ಮನೆಯೊಳಗೆ ಕೆಲಸ ಮಾಡೋಂಗೆ ಇಟ್ಕೊಂಡೀವಿ.
ಅದು ಮಸ್ತ್ ಬಂತು.
ಸ್ವಲ್ಪ ಸ್ವಲ್ಪ ಕಾನೂನು ಕರ್ದಾರ ಮೇಡಮ್ ಅವ್ರಿಗೆ ಓಪನಿಂಗಿಗೆ ಜಾಸ್ತಿ ನಾ ಕರಿಬೇಕಂತ ನಾನು ಅನ್ಕೊಂಡು ಬಂದೇನಿ. ಇಲ್ಲಿ ಬಂತ ಮಂದಿ ನನ್ನ ಮೇಲೆ thank you.
ಆಶಾ ಕಾರ್ಯಕರ್ತೆಯಾದ ಶ್ರೀಮತಿ ಬಾಳವ್ವ ತೋಟಣ್ಣವರ್ ಇವರಿಗೆ ಮೂರೂ ಸಂಸ್ಥೆಯ ವತಿಯಿಂದ ಗೌರವ ಸನ್ಮಾನವನ್ನು ನೆರವೇರಿಸಲಾಯಿತು. ಎಲ್ಲ ಸದಸ್ಯ ಹಾಗೂ ಪದಾಧಿಕಾರಿಗಳಿಂದ ಗೌರವ ಸನ್ಮಾನವನ್ನು ಸಲ್ಲಿಸಲಾಯಿತು. ಎಲ್ಲ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ಎಲ್ಲ ಸದಸ್ಯರು ತಮ್ಮ ಅಭಿಪ್ರಾಯಗಳನ್ನು ಇಲ್ಲಿ ತಿಳಿಸಿದರು.
ಮೇಡಮ್ ಅವ್ರ ಜೊತೆ ಸೇರಿ ಏನೋ ಇಷ್ಟೆಲ್ಲ ಮಾತಾಡೋದಂತೂ ಕಲ್ತೀವಿ. ಈಗ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ನಾವು ಹೋಗ್ಬೇಕು ಮೇಡಮ್ ಅವ್ರ ಜೊತೆ ಇದ್ರಾಗ ಅಂತಂದು ಅನ್ನೋದು ಅನಿಸಿಕೆ ಐತಿ ಭಾಳ.
ಅದನ್ನ ಎಲ್ಲಾರು ನಾವು ಸೇರಿ ಒಂದು ಕಾರ್ಯರೂಪಕ್ಕೆ ತರ್ಬೇಕನ್ನೋದು ನನ್ನ ಭಾಳ ಆಸೆ ಐತಿ. ಆದ್ರೆ ನಾವು ಏನ್ ಮಾಡ್ತೀವಿ, ಯಾರು ಒಂದೊಂದ್ ಕಾರಣಕ್ಕೆಲ್ಲ ಸರ್ಕಂತ ಹೋಗ್ತಾ ಇದೀವಿ. ಅದನ್ನ ಯಾರು ಮಾಡೋದ್ ಬೇಡ ಮುಂದ ಅಂತ.
ಅಲ್ಲಿ
ಎಲ್ಲರೂ ಏ ಇಲ್ಲ, ಅದೇನ್ ಮಾಡೋದು, ಅಮೇರಿಕಾ, ಯು ಪಿ ಆ ಕಡೆ ಎಲ್ಲ ಮಾಡ್ತಿರ್ಲಿಲ್ಲ. ಏ ಇಲ್ಲ, ಮಾಡೋಣ ಅಂತಂದು ಶುರು ಮಾಡಿದ್ದಕ್ಕೆ ನಮ್ಗೆ ಮಹಿಳಾ ದಿನಾಚರಣೆ ಅಂತ ಸ್ಟಾರ್ಟ್ ಆಯ್ತು. ಮಹಿಳಾ ದಿನಾಚರಣೆ ಮಾಡ್ಬೇಕಾದ್ರೆ ಮೇನ್ ಇವರೇ ಕಾರಣ. ಹಿಂಗೆ ಮಾಡಿದ್ರೆ ಮಾತ್ರ ಕಾರಣ ಆಗೋದು. ಅದಕ್ಕೆ
ಇದ್ದು ಅವ್ರಿಗೆ ಎಷ್ಟೋ ತ್ರಾಸ ಇದ್ರೂ ನಮ್ಗೆ ಇಷ್ಟೆಲ್ಲ ನಮಗೆ ಸಪೋರ್ಟ್ ಮಾಡಿ ಮುಂದೆ ಬರ್ತಾರಲ್ಲ ನಮಗೆ ತುಂಬಾ ಖುಷಿ ಆಗುತ್ತೆ ನಮಗೆ.
ಏ ಮಸ್ತ್ ಕಾಣತ್ತಾರಪ್ಪ ಅವ್ರು, ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್.
ಎಲ್ಲರೂ ಸೇರಿ ಚೆನ್ನಾಗಿ ಮಾಡಿಕೊಂಡು ಇಂಥ ಕಾರ್ಯಕ್ರಮವನ್ನು ಮೇಡಮ್ ಅವರಿಂದ ಮಾಡಬೇಕಂತ ಎಲ್ಲರಿಗೂ ಖುಷಿ ಆಗುತ್ತೆ.
ಹಿಂಗಿದ್ರೆ ಚಲೋ ಬಂದ ಕೂಡ ಕ್ಲಾಸ್ ತಗೊಳ್ಳೋದಕ್ಕಿಂತ ಚಲೋ ಆತು.
ನಾ ಹೇಳಿದೆ ಈಗ.
ಮತ್ತೆ ಎಲ್ಲಾರು ನಕ್ಕೊಂತಿದ್ರಲ್ಲ, ಇಷ್ಟ ಖುಷಿ ಆಗ್ಬಿಡ್ತು. ರೆಡಿ ಆಗಿ ಬಂದಿಲ್ರಿ, ಆದ್ರೂ ಒಂಚೂರು ಸಾಧ್ಯದಷ್ಟು ಪ್ರಯತ್ನ ಮಾಡಿದ್ದೆ. ಹೆಣ್ಣಿನ ಪಾತ್ರ ಜಾಸ್ತಿ ಇದೆ. ಅದು ಇವರು ನಮ್ಮ ಮೇಡಮ್ ಅವರೇ. ಅದಕ್ಕೆ ಈ ಮಹಿಳಾ ದಿನಾಚರಣೆ ಅಂತಂದ್ರೆ ಹೆಣ್ಮಕ್ಳು ಅದಾರಂತೇನ್ ದಿನಾಚರಣೆ ಮಾಡ್ಬೇಕು ಅಥವಾ ದೊಡ್ಡ ದೊಡ್ಡ ವ್ಯಕ್ತಿಗಳು ಹೆಣ್ಣಲ್ಲಿ ಜನ್ಮ ತಾಳ್ಯಾರಂತ ದಿನಾಚರಣೆ ಮಾಡ್ಬೇಕು ಅಂತ ಗೊತ್ತಿಲ್ಲ. ಬಟ್ ಇರೋಷ್ಟು ದಿನ ಹೆಣ್ಮಕ್ಳನ್ನ ದೇವರಂತೂ ಅಂತ ದೊಡ್ಡವರು. ಇದು ಹೊರತು ಜಾಸ್ತಿ ಮಾತಾಡಕ್ ಬರೋದಿಲ್ಲ.
ಹೊಡೀರೋ ಚಪ್ಪಾಳೆ ಹೊಡೀರಿ.
ರೆಡಿಯಾಗಿ ಬಂದಿದ್ರೆ ಇನ್ನೊಂದ್ ಜಾರ ಜಾಸ್ತಿ ಮಾತಾಡ್ತೀನಿ. Thank you.
ಇಲ್ಲೇ ಆಂಗಲ್ ಕರೆಕ್ಟ್ ಬರತೈತಿ.
ಬೆಳಗ್ಗೆನ ಫೋನ್ ಮಾಡಿದ್ವಿ, ಏನ್ ಮಾಡಕತ್ತಿ ಅಂತ. ಇಲ್ಲ ನಮ್ಮ ಕ್ಲಾಸಿಗೆ ಹೋಗೋದಿದೆ ಅಂತಂದೆ. ಬರ ನೀನ್ ಇಲ್ಲೇ ವೇಟಿಂಗ್ ಇದೆ ಮಹಿಳಾ ದಿನಾಚರಣೆ ಮಾಡಕತ್ತೀವಿ, ಬಂದ್ಬಿಡು ಅಂತಂದೆ. ನಾನೇನು ತಲೆ ಕೆಡಿಸ್ಕೊಂಡಿಲ್ಲ, ಸುಮ್ಮನೆ ಇಲ್ಲೇ ಇದೆ ಅಂತ ಕೂತೆ. ಆಮೇಲೆ ಇವ್ರ ಹತ್ರನೇ ಕೇಸ್ ಸ್ಟಾರ್ಟ್ ಆಗಿದೆ, ಇನ್ನು ಮಾಡ್ತಾ ಇದ್ದಾರೆ ಎಲ್ಲ ಸಪೋರ್ಟ್ ಆಗಿ. ಇನ್ನು ಮುಂದ್ ಬರ್ಲಿಕ್ಕೆ, ಒಂದು ಹೆಣ್ಣು ದಾರಿ ಮಾಡ್ಲಿಕ್ಕೆ ಅವರೇ ನಮ್ಗೆ ಕಾರಣ. ಪ್ರತಿಯೊಂದು ಅವ್ರು ಸಪೋರ್ಟ್ ಆಗಿದ್ದಾರೆ, ಇನ್ನೂ ಮಾಡ್ತಾರೆ ನಮ್ಗೆ ಅಂತ ಅವ್ರ ಆಶೀರ್ವಾದ ಇದೆ ಅಂತ ಹೇಳ್ತಾ ಹೀಗೆ ನಡೀತಾನೆ ಇರ್ಲಿ ಅಂತ ಹೇಳಿ ಇದೊಂದೇ ಹೇಳ್ತೀನಿ. ಇವತ್ತಿನ ದಿನ ಇವತ್ತು ಮಹಿಳಾ ದಿನಾಚರಣೆ ಅಂತ ಮಾಡಿದ್ದೀವಿ. ಆಗಿದ್ದಿಲ್ಲ, ಇವತ್ತು ಇವಾಗ ಆಚರಣೆ.
ಮಾನವ ಹಕ್ಕುಗಳ ವತಿಯಿಂದ, ವಿಂಗಿನಿಂದ, ಸಾಯಿ ಸಲಹಾ ಕೇಂದ್ರದಿಂದ ಹಾಗೂ ವೀರ ವನಿತೆ ಕಿತ್ತೂರು ರಾಣಿ ಚೆನ್ನಮ್ಮ ಸಾಂಸ್ಕೃತಿಕ ಪ್ರತಿಷ್ಠಾನದಿಂದ ದೇಶದ, ವಿದೇಶದ, ರಾಷ್ಟ್ರದ, ಅಂತಾರಾಷ್ಟ್ರೀಯ ಪ್ರತಿಯೊಂದು ಮಹಿಳೆಯರಿಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ತುಂಬಾ ಲೇಟ್ ಆಗಿ ಹೇಳಿದ್ರು ನಾವು ಮಾರ್ಚ್ ಒಳಗಡೆನೆ ಹೇಳ್ತಾ ಇದ್ದೀವಿ ಅಂತ ಅನ್ಕೊಂಡಿದ್ದೀವಿ. ಯಾಕಂದ್ರೆ ನನಗೂ ಇವತ್ತು ಆರೋಗ್ಯದ ಒಂದು ಏರುಪೇರಿನಿಂದ ನಾವು ಮಹಿಳಾ ದಿನಾಚರಣೆಯನ್ನು ಮಾಡೋದೊಂದು ಸ್ವಲ್ಪ ತಡ ಆಯ್ತು. ಆದ್ರೂ ದಿನಾಚರಣೆಯನ್ನ ಮಾಡ್ತಾ ಇದ್ದೀವಿ. ಯಾಕೆ ಯಾಕೆ ನಾವು ಮಹಿಳಾ ದಿನಾಚರಣೆಯನ್ನ ಮಾಡ್ಬೇಕು, ಮಾಡ್ಲೇಬೇಕು, ಯಾಕೆ ಮಾಡ್ಬೇಕು? ನಾವು ಹಳೆ ಕಾಲದಲ್ಲಿ ನೋಡ್ತಾ ಇದ್ದೀವಿ, ಮಹಿಳೆಯರು ಹಳ್ಳಿಯೊಳಗಿರ್ಬೋದು, ಶಹರ್ನೊಳಗಿರ್ಬೋದು, ಎಲ್ಲೇ ಇರ್ಬೋದು, ಹಳೆ ಕಾಲದಲ್ಲಿ ಮಹಿಳೆಯರಿಗೆ ಮನೆಯಲ್ಲೇ ಕೂತಲ್ಲೂ ಈ ಹೋರಾಟ ನಡೀತಾ ಇದೆ. ಮಹಿಳೆಯರು ಯಾರಿಗೂ ಕಮ್ಮಿ ಇಲ್ಲ. ನಾವು ಈ ರೀತಿ ಮಹಿಳೆಯರು ಹೊರಗೆ ಬರ್ತಿರುವಾಗ ನಾನು ಎಲ್ಲಾ ಪುರುಷರಲ್ಲಿ ಒಂದು ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಖಂಡಿತವಾಗ್ಲೂ ಇವತ್ತು ಎಲ್ಲಾ ಪುರುಷರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ನಮಗ್ ಸಪೋರ್ಟ್ ಮಾಡ್ತಾ ಇದ್ದಾರೆ, ಮಹಿಳೆಯರಿಗೆ ಹೊರಗೆ ತರಕ್ ಪ್ರಯತ್ನ ಮಾಡ್ತಾ ಇದ್ದಾರೆ, ಅಥವಾ ಕೆಲವೊಂದು ಪುರುಷರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ನಾವು ಮುಖ್ಯ ಅತಿಥಿಯಾಗಿ ಕರೆದಂತಹ ಬಾಳವ್ವ ತೋಟಣ್ಣವರವರ ಜೀವನ ಒಂದು ಶೈಲಿಯನ್ನ ನಾವು ನೋಡ್ತಾ ಇದ್ದೀವಿ ಇಲ್ಲಿ. ಅವರ ಜೀವನ ಶೈಲಿಯಲ್ಲಿ ಏನಾಗಿದೆ ಅಂದ್ರೆ, ಅವರ ಒಂದು ಸಂಸಾರಿಕ ಒಂದು ಜೀವನದಲ್ಲಿ ಗಂಡ ಎಷ್ಟರ ಮಟ್ಟಿಗೆ ಸಪೋರ್ಟ್ ಮಾಡ್ಬೇಕಿತ್ತೋ ಅದು ಸಪೋರ್ಟ್ ಅವ್ರಿಗೆ ಸಿಗ್ಲಿಲ್ಲ. ಕಂಟಿನ್ಯೂ ಅವನು ಕುಡಿತದ ಚಟಕ್ಕೆ ಒಳಗಾಗಿ ಕುಡಿತದ ಚಟಕ್ಕೆ ಒಳಗಾಗಿ ಇವತ್ತು ಬಾಳವ್ವ ಅವರ ಸಾಧನೆಗೆ ಕಾರಣನಾದವನು. ಇವತ್ತು ಅವರ ಸಾಧನೆಗೆ ಅವ ಪುರುಷನೇ ಕಾರಣನಾದ ಅನ್ನಕ್ಕೆ ನನಗೆ ಇಲ್ಲಿ ಖುಷಿ ಆಗತ್ತೆ. ಇವತ್ತು ಆ ಪುರುಷ ಅವನು ಚಟಕ್ಕೆ ಒಳಗಾಗಿ ಅವನು ಮನೆ ಬಿಟ್ಟು ಹೋಗಿದ್ದಿಲ್ಲ ಅಂದ್ರೆ ಬಾಳವ್ವ ತನ್ನ ಒಂದು ಸಾಮರ್ಥ್ಯವನ್ನ ಈ ಒಂದು ಜಗತ್ತಿಗೆ ತೋರಿಸುವಂತಹ ಪ್ರಮೇಯ ಬರ್ತಿದ್ದಿಲ್ಲ ಅಂತ ಅನ್ಸುತ್ತೆ. ಅವರ ಒಂದು ಸಾಮರ್ಥ್ಯ ಮನೆ ಒಳಗೆ ಅಡಗಿರ್ತಾ ಇತ್ತು, ಒಳಗೆ ಇರ್ತಾ ಇತ್ತು. ಅದಕ್ಕೆ ಆ ಪುರುಷನಿಗೆ ನಾನು ಧನ್ಯವಾದ ಹೇಳ್ತೀನಿ ಇವತ್ತು, ಬಾಳವನ್ನ ಹೊರಗೆ ತಗೊಂಬಂದಿದ್ದಕ್ಕೆ, ಬಾಳವ್ವನ ಸಾಮರ್ಥ್ಯವನ್ನ ಹೊರಗೆ ತಗೊಂಬಂದಿದ್ದಕ್ಕೆ ಧನ್ಯವಾದ ಹೇಳ್ತಾ ಇದ್ದೀನಿ.
ಆಮೇಲೆ ಅವ್ರನ್ನ ಅಷ್ಟು ನಿಲ್ಲಿಸ್ಬಿಡ್ತಾರೆ.
ಇವತ್ತು ಬಾಳವ್ವ ತೋಟಣ್ಣವರು ನಾಲ್ಕು ಎಕರೆ ಜಮೀನನ್ನ ಒಬ್ಬರೇ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಅಲ್ಲಿ ಹೂ ಬೆಳೆಸಿದ್ದಾರೆ. ಗಂಡ್ಮಕ್ಳು ಯಾರು ಸಪೋರ್ಟ್ ಇಲ್ಲ ಮನೆಯಲ್ಲಿ. ಆ ಒಂದು ಹೆಣ್ಮಗಳು ಎರಡು ಚಿಕ್ಕ ಮಕ್ಕಳನ್ನ ಕಟ್ಕೊಂಡು ಒಂದು ಆ ಏನದು ಶುಂಠಿ ಮತ್ತೆ ಬೆಳ್ಳುಳ್ಳಿ ಪೇಸ್ಟ್ ಮಾಡುವಂತಹ ಮಷೀನ್ ಹಾಕಿ ಅದನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಸೊ ಆ ಮಷೀನ್ ಅನ್ನ ಎಲ್ಲಾ ಹೆಣ್ಮಕ್ಳಿಗೆ ನಾವು ಕೆಲಸವನ್ನು ಕೊಟ್ಟು ಆ ಕೆಲಸನ ಎಲ್ಲಾ ಹೆಣ್ಮಕ್ಳಿಗೆ ಕೊಡ್ಬೇಕು ಅಂತ ಅವ್ರ ಉದ್ದೇಶ ಇದೆ. ಸೊ ಕಡು ಬಡವ ಹೆಣ್ಣು ಮಕ್ಕಳು ಕೂಡ ಒಂದು ಸ್ಥಿತಿಗೆ ಬರಲಿ ಅನ್ನೋ ಉದ್ದೇಶ ಅವ್ರದ್ದಿದೆ. ಅದ್ರ ಜೊತೆಗೆ ಅವರು ಆಶಾ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ದೇಶದ ಎಲ್ಲಾ ಆಶಾ ಕಾರ್ಯಕರ್ತರಿಗೆ ಬಾಳವ್ವ ಅವರ ಪರವಾಗಿ, ನಮ್ಮ ಸಂಘಟನೆಯ ಪರವಾಗಿ ಎಲ್ಲಾ ಕಾರ್ಯಕರ್ತೆಯರಿಗೂ ನಾನು ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತೀನಿ. ಯಾಕಂದ್ರೆ ಇವತ್ತು ಆಶಾ ಕಾರ್ಯಕರ್ತೆ ತನ್ನ ಮನೆಯನ್ನು ಬಿಟ್ಟು ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆಗೆ ಹೊರಗೆ ಬಿದ್ಲು ಅಂದ್ರೆ ಪ್ರತಿಯೊಂದು ಮನೆ ಮನೆಗೂ ಹೋಗಿ ಸ್ತ್ರೀಯ ಆರೋಗ್ಯವನ್ನ ವಿಚಾರಿಸ್ತಾರೆ. ಅವಳು ಬಸರಿಯಾಗಿದ್ರೆ, ಗರ್ಭಿಣಿಯಾಗಿದ್ರೆ ಅವಳಿಗೆ ಸರಿಯಾದ ಮಾರ್ಗವನ್ನು ತೋರಿಸ್ತಾರೆ, ಸರಿಯಾದ ಸಲಹೆಗಳನ್ನು ಕೊಡ್ತಾರೆ. ಇದು ಆಶಾ ಕಾರ್ಯಕರ್ತರ ಜವಾಬ್ದಾರಿ ಆಗಿರೋದ್ರಿಂದ ಇವತ್ತು ಶಕುಂತಲಾ ಮೇಡಮ್ ಅವರು ನಾವು ಡಿಸ್ಕಸ್ ಮಾಡ್ತಾ ಇದ್ವಿ. ಎಷ್ಟೋ ಎ ಎನ್ ಎಂ ಆರ್ಗಳು ಇಲ್ಲಿ ಕಡಿಮೆ ಆಗಿದ್ದಾರೆ. ಯಾಕಂದ್ರೆ ಆಶಾ ಕಾರ್ಯಕರ್ತರು ಟ್ರೈನಿಂಗ್ ತಗೊಂಡು ಆ ಜವಾಬ್ದಾರಿಯನ್ನು ತಗೋತಾ ಇದ್ದಾರೆ. ಆದರೆ ಪೂರ್ತಿ ಜವಾಬ್ದಾರಿಯನ್ನು ಆಶಾ ಕಾರ್ಯಕರ್ತರಿಗೆ ಕೊಡ್ತಾ ಇದ್ದೀರಾ ನೀವು. ಎ ಎನ್ ಎಂ ಆರ್ ಮಾಡಿದವರಿಗೆ ನಲವತ್ತು ಸಾವಿರ ಪೇಮೆಂಟ್ ಕೊಡ್ತೀರಾ, ಆಶಾ ಕಾರ್ಯಕರ್ತರಿಗೆ ಆರು ಸಾವಿರ ಪೇಮೆಂಟ್ ಕೊಡ್ತೀರಾ. ಸರ್ಕಾರದವರು ನೀವು ಏನ್ ಮಾಡ್ತಾ ಇದ್ದೀರಾ? ನೀವು ಯಾಕೆ ಆಶಾ ಕಾರ್ಯಕರ್ತರಿಗೆ ಅವರ ಒಂದು ಸಂಬಳವನ್ನು ಹೆಚ್ಚು ಮಾಡ್ತಾ ಇಲ್ಲ? ನಾನು ಒಂದು ಈ ಸಭೆಯ ಮೂಲಕ ಸರ್ಕಾರಕ್ಕೆ ಕೇಳ್ಕೊಳ್ಳೋದೇನಂದ್ರೆ, ಆಶಾ ಕಾರ್ಯಕರ್ತರಿಗೂ ನೀವು ಸಂಬಳವನ್ನು ಜಾಸ್ತಿ ಕೊಡುವಂತೆ ಮಾಡ್ರಿ ಅಂತ ಇಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ನಮ್ಮ ಒಂದು ಹೆಣ್ಣು ಮಕ್ಕಳ ಇವತ್ತಿನ ದಿನಮಾನಗಳಲ್ಲಿ ಎಲ್ಲಿ ನೋಡ್ರಲ್ಲಿ ಅತ್ಯಾಚಾರಗಳಾಗ್ತಾ ಇದೆ, ಎಲ್ಲಿ ನೋಡಿದ್ರಲ್ಲಿ ಹೆಣ್ಮಕ್ಳಿಗೆ ಅವಹೇಳನಗಳಾಗ್ತಾ ಇದೆ, ಅಪಮಾನಗಳಾಗ್ತಾ ಇದೆ.
ನಿಲ್ಲತ್ತಾರ ನೋಡಿ. ಕಳ್ಸಿದೆ. ಫೋಟೋ ತೆಗಿಯಕಂತ ಬಂದಿದ್ಲಕ್ಕಿ. ಕರೀಲಾ? ಹ್ಞೂ.
ಯಾಕೆ?
ಅವ್ರು ಕುತ್ಕೊಂಡು ಮಾತಾಡ್ಬೇಕಿಲ್ಲ.
ಯಾಕಂದ್ರೆ ಒಂದು ಚಿಕ್ಕ ಹೆಣ್ಣು ಮಗು ಕಂಡ್ರು ಪುರುಷ ಬಿಡ್ತಾ ಇಲ್ಲ.
ಯಾರಿಗೂ ಹೇಳಿ.
ಯಾಕೆ? ಯಾಕಂದ್ರೆ ನಾವ್ ಇವತ್ತು ಸೋಷಿಯಲ್ ಮೀಡಿಯಾ ನೋಡ್ತಾ ಇದೀವಿ. ಜಾಲ ಸಾಮಾಜಿಕ ಜಾಲತಾಣಗಳಲ್ಲಿ ಯೂಟ್ಯೂಬ್ ಅನ್ನೋದು ಬಂದಿದೆ, ಫೇಸ್ಬುಕ್ ಅನ್ನೋದು ಬಂದಿದೆ, ಇನ್ಸ್ಟಾಗ್ರಾಮ್ ಅನ್ನೋದು ಬಂದಿದೆ. ಇವೆಲ್ಲ ಬಂದಾಗಿನಿಂದ ಅಶ್ಲೀಲ ಚಿತ್ರಗಳನ್ನ ಪುರುಷರು ನೋಡ್ತಾರೆ, ಅಶ್ಲೀಲ ಚಿತ್ರಗಳನ್ನ ಹೆಣ್ಮಹಿಳೆಯರು ಹಾಕ್ತಾರೆ. ದಯವಿಟ್ಟು ಎಲ್ಲಾ ಮಹಿಳೆಯರಲ್ಲಿ ನಾನು ವಿನಂತಿಸ್ಕೊಳ್ಳೋದೇನಂದ್ರೆ, ನೀವು ಎಲ್ಲ ಇನ್ಸ್ಟಾಗ್ರಾಮ್ ಅನ್ನ ಉಪಯೋಗ ಮಾಡಿ, ಯೂಟ್ಯೂಬ್ ಅನ್ನ ಉಪಯೋಗ ಮಾಡಿ, ಫೇಸ್ಬುಕ್ ಅನ್ನ ಉಪಯೋಗ ಮಾಡಿ, ಆದ್ರೆ ಅಶ್ಲೀಲ ಚಿತ್ರಗಳನ್ನು ಮಾತ್ರ ಅಲ್ಲಿ ನೀವು ಹಾಕ್ಬೇಡಿ. ನೀವು ಹಾಕೋದ್ರಿಂದ ಪುರುಷರು ಅದನ್ನ ನೋಡೋದ್ರಿಂದ ಅಶ್ಲೀಲ ಒಂದು ಚಿತ್ರಗಳಾಗ್ಲಿ, ಒಂದು ಸೆಕ್ಸ್ ಬಗ್ಗೆ ನೀವು ಎಕ್ಸ್ಪ್ಲನೇಷನ್ ಆಗ್ಲಿ ಅದನ್ನ ಮಾಡೋದ್ರಿಂದ ಇವತ್ತು ಅತ್ಯಾಚಾರಗಳು ಹೆಚ್ಚಾಗ್ತಾ ಇದೆ. ಅದರಿಂದ ನಾಲೆಜ್ಗಳು ಬೆಳಿಬೇಕು. ಮಕ್ಕಳಿಗೆ ನಿಮಗೆ ಏನು ಅದರಿಂದ ಸಹಾಯ ಬೇಕೋ ಅದನ್ನ ನೀವು ಪಡೀರಿ, ಏನ್ ನಿಮಗೆ ಉಪಯೋಗ ಆಗುತ್ತೋ ಅದನ್ನ ಪಡೀರಿ. ಆದ್ರೆ ಅತ್ಯಾಚಾರವನ್ನ ನೀವು ನಿಲ್ಲಿಸ್ಬೇಕು. ನಾನು ಇವತ್ತು ಒಂದು ಮಹಿಳಾ ದಿನಾಚರಣೆ ಅಂಗವಾಗಿ ಸರ್ಕಾರಕ್ಕೆ ಇವತ್ತು ಬೇಡ್ಕೊಳ್ಳೋದೇನಂದ್ರೆ, ಯಾರ್ಯಾರು ಎಲ್ಲೆಲ್ಲಿ ಅತ್ಯಾಚಾರ ಮಾಡ್ತಾರೋ ಅವರು ಮಹಾಪುರುಷರಾಗಿರ್ಬೋದು, ಮಹಾಸ್ಥಾನದಲ್ಲಿರ್ಬೋದು, ಅಥವಾ ಚಿಕ್ಕ ಹುಡುಗನೇ ಆಗಿರ್ಬೋದು, ಬಡವನೇ ಆಗಿರ್ಬೋದು, ಒಬ್ಬನನ್ನ ಷಂಡರನ್ನಾಗಿ ಮಾಡ್ರಿ. ಯಾರು ಅತ್ಯಾಚಾರ ಮಾಡಿರ್ತಾರೆ ಮೆಡಿಕಲ್ ಮಾಡುವಾಗ ಅವನನ್ನ ಷಂಡರನ್ನಾಗಿ ಮಾಡ್ರಿ ಅಂದ್ರೆ ಈ ಅತ್ಯಾಚಾರಗಳು ನಿಲ್ಲುತ್ತೆ. ಇದು ನಾನು ಸರ್ಕಾರಕ್ಕೆ ಬೇಡ್ಕೋತಾ ಇದ್ದೀನಿ. ನಮ್ಮ ಎಲ್ಲಾ ಮಹಿಳೆಯರ ಪರವಾಗಿ ದಯವಿಟ್ಟು ಸರ್ಕಾರದಲ್ಲಿ ಬೇಡ್ಕೊಳ್ಳೋದೇನಂದ್ರೆ, ಅತ್ಯಾಚಾರಿಗಳಿಗೆ ಅತ್ಯಂತ ಕಠಿಣವಾದ ಶಿಕ್ಷೆಯನ್ನು ಕೊಟ್ರೆ ಮಾತ್ರ ಅತ್ಯಾಚಾರವನ್ನ ನಿಲ್ಲಿಸ್ಬೋದು. ಹೀಗೆ ಮಹಿಳೆಯರು ಪ್ರತಿ ಒಂದು ಹಂತದಲ್ಲಿ ಹಂತ ಹಂತವಾಗಿ ಇವತ್ತು ಮೇಲ್ ಬರ್ತಾ ಇದ್ದಾರೆ. ಎಷ್ಟೋ ಮನೆಗಳಲ್ಲಿ ಗಂಡ ಹೆಂಡತಿ ಇರುವಾಗ ಅಲ್ಲಿ ಪುರುಷನ ಸ್ಥಾನ ಕಡಿಮೆ ಆದಾಗ, ಗಂಡ ಇಲ್ಲದೆ ಇದ್ದಾಗ ನಿಭಾ ಮನೆಯನ್ನು ನಿಭಾಯಿಸಿಕೊಂಡು ಹೋಗುವಂಥವಳು ಸ್ತ್ರೀ, ಮನೆಯಲ್ಲಿ ಮಕ್ಕಳಿಗೆ ಊಟ ಕೊಡುವಂಥವಳು ಸ್ತ್ರೀ, ಪಾಲನೆ ಪೋಷಣೆ ಮಾಡುವಂಥವಳು ಸ್ತ್ರೀ, ಗಂಡನಿಗೆ ನೋಡಿಕೊಂಡು ಹೋಗುವಂಥವಳು ಸ್ತ್ರೀ. ಹೊರಗಡೆ ಬಂದಾಗ ಎಲ್ಲದಕ್ಕೂ ಸ್ತ್ರೀ ಬೇಕು ನಿಮ್ಗೆ. ತಾಯಿ ಸ್ತ್ರೀ ಆಗ್ತಾಳೆ, ಅಕ್ಕ ಸ್ತ್ರೀ ಆಗ್ತಾಳೆ, ತಂಗಿ ಸ್ತ್ರೀ ಆಗ್ತಾಳೆ, ಹೆಂಡತಿಯು ಕೂಡ ಸ್ತ್ರೀ ಆಗ್ತಾಳೆ. ಆದಾಗ ಈ ಹೆಣ್ಣು ಮಕ್ಕಳಿಗೆ ನೀವು ಅತ್ಯಾಚಾರ ಯಾಕೆ ಮಾಡ್ತೀರಾ? ಎರಡು ವರ್ಷ ಆಗಿದೆ ಅತ್ಯಾಚಾರ ಆಗಿ, ಆರು ವರ್ಷ ಆಗಿದೆ ಬೆಳಕಿಗೆ ಬಂದು, ಆದ್ರೆ ಇವತ್ತಿನವರೆಗೂ ಯಾರಿಗೂ ಅರೆಸ್ಟ್ ಮಾಡಿಲ್ಲ. ಈ ದೊಡ್ಡ ದೊಡ್ಡವರ ಕೈವಾಡ ಇದ್ರಲ್ಲಿ ಇದೆ. ಆದ್ರೆ ಆ ದೊಡ್ಡವರು ತಾವು ಮಾಡಿದ ತಪ್ಪನ್ನು ಒಪ್ಕೊಂಡು ದಯವಿಟ್ಟು ಕಾನೂನಿಗೆ ಶರಣಾಗಬೇಕು ಅಂತ ನಾನು ನಿಮ್ಗೆ ಕೇಳ್ತಾ ಇದ್ದೀನಿ. ಅವರಿಗೆ ಕಠಿಣವಾದ ಒಂದು ಶಿಕ್ಷೆಯನ್ನ ಕೊಡ್ಬೇಕು ಅಂತ ವೀರೇಂದ್ರ ಹೆಗ್ಗಡೆ ಅವರಿಗೆ ನಾನು ಬೇಡ್ಕೋತಾ ಇದ್ದೀನಿ. ವೀರೇಂದ್ರ ಹೆಗ್ಗಡೆ ಅವರೇ, ತಾವು ಉನ್ನತ ಸ್ಥಾನದಲ್ಲಿ ಇದ್ದೀರಾ, ತಾವು ಉನ್ನತ ಒಂದು ಕೆಲಸ ಮಾಡ್ತಾ ಇದ್ದೀರಾ. ಸೌಜನ್ಯ ಕೇಸನ್ನ ತಾವು ಏನ್ ಮಾಡ್ತಾ ಇದ್ದೀರಾ? ತಾವು ಅಲ್ಲಿ ಕೂತ್ಕೊಂಡು ಸೌಜನ್ಯ ಕೇಸನ್ನ ಯಾಕೆ ಸಾಲ್ವ್ ಮಾಡ್ತಾ ಇದ್ದಿಲ್ಲ? ಅದನ್ನ ಇಲ್ಲಿ ನಾನು ಈ ಮುಖಾಂತರ ತಮಗೆ ಇಲ್ಲಿ ಕೇಳ್ತಾ ಇದ್ದೀನಿ. ವೀರೇಂದ್ರ ಹೆಗ್ಗಡೆ ಅವರೇ, ದಯವಿಟ್ಟು ಯಾರೇ ಆಗಿರಬಹುದು ತಮ್ಮ ಕಡೆಯವರಿಂದ, ಅವರು ಯಾರೇ ಯಾವುದೇ ವ್ಯಕ್ತಿ ಆಗಿರ್ಬೋದು, ಎಂಥ ಶಾಸಕರ ಮನ ಮಕ್ಕಳಾಗಿರ್ಬೋದು, ಮಂತ್ರಿ ಮಕ್ಕಳಾಗಿರ್ಬೋದು, ಅಂತಹ ಅತ್ಯಾಚಾರಿಗಳನ್ನು ದಯವಿಟ್ಟು ಹೊರಗಡೆ ತೆಗೆದು ಅವರಿಗೆ ಕಾನೂನು ಶಿಕ್ಷೆ ಕೊಡಿ ಅಂತ ಬೇಡ. ಹೆಣ್ಣಿಗೆ ಗೌರವ ನೀಡಿ, ಹೆಣ್ಣಿಗೆ ಮರ್ಯಾದೆ ಕೊಡಿ, ಹೆಣ್ಣಿಗೆ ಉತ್ತಮವಾದ ಸ್ಥಾನದಲ್ಲಿ ಇಡಿ, ಹೆಣ್ಣಿಗೆ ಸರಿಸಮವಾದ ಸ್ಥಾನವನ್ನು ಕೊಡಿ ಅಂತ ತಮ್ಮಲ್ಲಿ ಕೇಳಿ. ರೇಖಾ ಅಂಗಡಿಯವರಾಗಿರ್ಬೋದು, ಅವರು ಧರ್ಮಸ್ಥಳದಲ್ಲಿ ಸಂಘ ಸಂಘಗಳಲ್ಲಿ ಕೆಲಸ ಮಾಡಿ ಒಂದು ಉನ್ನತ ಮಟ್ಟಕ್ಕೆ ಅವ್ರು ಬಂದಿದ್ದಾರೆ. ಇವತ್ತು ವಿದ್ಯಾ ಮೇಡಮ್ ಅವರು ಬೆಲ್ಲದವರಾಗಿರ್ಬೋದು, ಅವರ ಗಂಡ ಹೋದ್ಮೇಲೆ ತಾನೇ ಸ್ವತಃ ನಿಂತು ಗಂಡನ ಆಸ್ತಿಯನ್ನು ಹೋರಾಟ ಮಾಡಿ ಇವತ್ತು ತಗೊಂಡು ಇವತ್ತು ಒಂದು ಸ್ಥಾನಕ್ಕೆ ಬಂದು ಗಾರ್ಮೆಂಟ್ ನಡೆಸಿ ಇವತ್ತು ಉನ್ನತ ಸ್ಥಾನಕ್ಕೆ ಬಂದಿದ್ದಾರೆ. ಅಂಥ ಮಹಿಳೆಯರು ಇವತ್ತು ಇನ್ನೂ ಇವರನ್ನ ಇವರನ್ನ ಆದರ್ಶವಾಗಿ ಇಟ್ಕೊಂಡು ದಯವಿಟ್ಟು ಎಲ್ಲಾ ಮಹಿಳೆಯರು ಬೆಳಿಬೇಕು ಅಂತ ಕೇಳ್ತಾ ಇದ್ದೀನಿ. ಇಂತಹ ಕಾರ್ಯಕ್ರಮಗಳಿಗೆ ಮಹಿಳೆಯರೆಲ್ಲರೂ ಹಾಜರಾಗಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇದು ಮುಖಾಂತರ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು.
ಒಳಗ. ಪ್ರಜಾ ಜಗತ್ತು ವಾರ್ತೆಗಳು.